ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಸರ್ಕಾರಿ ಜಾಗವನ್ನು ಖಾಸಗಿಯವರಿಗೆ ಪರಭಾರೆ, ಅಧಿಕಾರಿಗಳು ಹಾಗೂ ಸದಸ್ಯರು ತಮ್ಮ ಕರ್ತವ್ಯವನ್ನು ಮರೆತು ಹಳ್ಳ, ಕೆರೆ, ಸ್ಮಶಾನವನ್ನು ಬಿಡದೆ ಒತ್ತುವರಿ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಹೂಗಾರ ಸಮಾಜದ ತಾಲೂಕು ಮಟ್ಟದ ಪ್ರಥಮ ಸಮಾವೇಶ. ನಗರದ ಗಾಂಧಿ ವೃತ್ತದಲ್ಲಿ ABVPಯಿಂದ ಪ್ರತಿಭಟನೆ. ಯೋಧರ ವಿರುದ್ಧ ಮಾತನಾಡಿದಾನೆಂದು ಅವನ ಭಾವಚಿತ್ರವನ್ನು ಸುಟ್ಟು ಪ್ರತಿಭಟನೆ. ತಾಳೀಕೋಟೆ ಅಂಗನವಾಡಿ ಕಾರ್ಯಕರ್ತೆ ನೀಲಮ್ಮ ಪಾಟೀಲ್ ಉರ್ಫ್ ಬೋರಾವತ್ ಇವಳ ಅವ್ಯವಹಾರ ದೌರ್ಜನ್ಯ ಮಿತಿ ಮೀರಿದ್ದು ಅವಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ದಲಿತ ಪರ ಸಂಘಟನೆಗಳು ಮತ್ತು ವಿವಿಧ ಅಭಿವೃದ್ಧಿ ಸಂಘಟನೆಗಳು ಜಿಲ್ಲಾಧಿಕಾರಿಗೆ ಮನವಿ. ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ, ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಭಸ್ಮ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಘಟನೆ. News in details. ಸರ್ಕಾರಿ ಜಮೀನನ್ನು ಈ ರಾಜಕಾರಣಿಗಳು ಒತ್ತುವರಿ ಮಾಡುವುದು ಕೇವಲ ನಗರ ಪ್ರದೇಶದಲ್ಲಿ ಮಾತ್ರವಲ್ಲ, ಅದು ಹಳ್ಳಿಗಳನ್ನು ಬಿಟ್ಟಿಲ್ಲ. ಗ್ರಾಮದಲ್ಲಿರುವ ಗುಂಬಳ ಜಮೀನು, ಕೆರೆ, ಸ್ಮಶಾನ, ಹಳ್ಳ ಎಲ್ಲವನ್ನು ಒತ್ತುವರಿ ಮಾಡಿಕೊಂಡು ತನಗೂ ತನ್ನ ಮಕ್ಕಳಿಗೂ ಆಸ್ತಿ ಇರಲಿ ಅಂತ ಇದನ್ನೆಲ್ಲ ಬಾಚಿಕೊಳ್ಳುತ್ತಿದ್ದಾರೆ. ಸರ್ಕಾರಿ ಜಮೀನು ಕುಳಂ. ಈ ಕುರಿತು ಸ್ಟೋರಿ ಇದೆ ನೋಡಿ. ಇದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸ್ಬಿನಾಳ ಗ್ರಾಮ. ಈ ಗ್ರಾಮದಲ್ಲಿ ಈಗ ಸರ್ಕಾರಿ ಜಾಗವನ್ನು ಖಾಸಗಿಯವರಿಗೆ ಪರಭಾರೆ ಮಾಡುವುದು ಅಂದ್ರೆ ಸಾಮಾನ್ಯ ಅನ್ನೋ ಹಾಗಿದೆ. ಈ ಗ್ರಾಮದ ಸರ್ವೆ ನಂಬರ್ ನೂರ ಹದಿನಾಲ್ಕರಲ್ಲಿ ಹನ್ನೆರಡು ಎಕರೆ ಸರ್ಕಾರಿ ಗೋಮಾಳ ಜಮೀನು ಇದೆ. ಇದರಲ್ಲಿ ತಹಶೀಲ್ದಾರರು ಅವರು ನಾಲ್ಕು ಎಕರೆ ಜಮೀನನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ವಸತಿಗಾಗಿ ನೀಡಿದ್ದಾರೆ. ಇದಾದ ಬಳಿಕ ಅಲ್ಲಿ ಎಂಟು ಎಕರೆ ಗೋಮಾಳ ಜಮೀನು ಇರಬೇಕಾದರೆ ಈಗ ಅಲ್ಲಿ ಒಂದು ಇಂಚು ಜಾಗವೂ ಇಲ್ಲ, ಎಲ್ಲವೂ ಒತ್ತುವರಿಯಾಗಿದೆ. ಅಲ್ಲದೆ ಗ್ರಾಮದ ಸರ್ವೆ ನಂಬರ್ ಎರಡ್ನೂರ ಎಂಬತ್ತಾರರಲ್ಲಿ ಏಳು ಎಕರೆ ಮೂವತ್ತೈದು ಗುಂಟೆ ಸ್ಮಶಾನ ಭೂಮಿ ಇದೆ. ಈಗ ಒಂದು ಎಕರೆ ಸ್ಮಶಾನ ಭೂಮಿ ಉಳಿದಿಲ್ಲ, ಎಲ್ಲವೂ ಒತ್ತುವರಿಯಾಗಿದೆ. ಗ್ರಾಮದಲ್ಲಿ ಸರ್ವೆ ನಂಬರ್ ಐದುನೂರ ಎಂಬತ್ತೊಂದರಲ್ಲಿ ನಾಲ್ಕು ಎಕರೆ ಪ್ರದೇಶದಲ್ಲಿ ಕೆರೆ ಇದೆ. ಆದರೆ ಇಂದು ಕೆರೆ ಸಂಪೂರ್ಣ ಒತ್ತುವರಿಯಾಗಿ ಒಂದು ಎಕರೆ ಉಳಿದಿದೆ. ಈಗ ಗ್ರಾಮದಲ್ಲಿ ಸರ್ಕಾರಿ ಜಮೀನು ಇಲ್ಲದಂತಾಗಿದೆ. ಈಗ ಉಳಿದಿರುವುದು ಗ್ರಾಮದಲ್ಲಿನ ಹಳ್ಳ, ಈಗ ಅದನ್ನು ಒತ್ತುವರಿ ಮಾಡಲಾಗುತ್ತಿದೆ. ಸ್ವತಃ ಗ್ರಾಮ ಪಂಚಾಯಿತಿಯವರೇ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನು ಕಟ್ಟುವ ಮೂಲಕ ಗ್ರಾಮದ ಹಳ್ಳವನ್ನು ಒತ್ತುವರಿ ಮಾಡಿಕೊಂಡಿರುವುದು ಬೇಲಿಯೇ ಎದ್ದು ಹೊಲ ಹೊಯ್ದಂತಾಗಿದೆ.
ಸರ, ಇದು ಏಳು ಎಕರೆ ಮ್ಯಾಲ ಗುಂಟೆ ಹೊಲ ಅದ್ರಿ. ಇದು ಇದು ವಸ್ತು ಮಶಾನ್ ಜಾಗ ರೀ. ಇದು ಒಟ್ಟು ಒತ್ತುವರಿ ಮಾಡ್ಕಿಸಿಂದ ಮನಿ ಕಟ್ಟ್ಯಾರ, ಎಲ್ಲ ಅಕ್ರಮವಾಗಿ ಕಬ್ಜಾ ಮಾಡ್ಕೊಂಡು ಇಟ್ಕೊಂಡಾರ ಈಗ ಆಲ್ರೆಡಿ. ಅಲ್ಲಿಂದ ಕೆರಿ ಜಾಗದಾಗ ಗ್ರಾಮ ಪಂಚಾಯತಿ ಕಟ್ಟ್ಯಾರ, ಅಲ್ಲಿಂದ ಕೃಷಿ ಮಾರುಕಟ್ಟೆ ಮಾಡ್ಯಾರ. ಒಟ್ಟು ಕಟ್ಕಿಸಿಂದ ಹೋಗು ನೀರಿಗೆ ತ್ರಾಸ ಮಾಡಿ ಇದು ಮಾಡ್ಯಾರ. ಕೆರೆಯಾಗ ಒತ್ತುವರಿ ಮಾಡ್ಕಿಸಿಂದ ಡಾಂಬರ್ ರೋಡ್ ಮೇಲೆ ನೀರು ಬಿಟ್ಕಿಸಿಂದ ರೋಡು ಕೆಡಸ್ಲಾತ್ತಾರ. ಕೆರಿ ಒಳಗೆ ಮಣ್ಣಿನೂ ಕಟ್ಟ್ಯಾರ. ಆ ನೀರೇನದ ಹಳ್ಳಕ್ಕೆ ವೇಸ್ಟ್ ಹರಿದು ಹೋಗದ, ಕೆರೆ ನೀರು ಹೋಗಲಾರ್ದಂಗೆ ಮಾಡ್ಯಾರ. ಇಲ್ಲಿ ಮಣ್ಣು ಕೊಡ್ಲಾಕ ಸುಮ್ಮನೆ ಜಾಗ ಇಲ್ಲ. ಈಗ ಸದ್ಯ ನೀವು ಕಾಲು ಇಡ್ಬೇಕಾದ್ರೆ ಯಾರ್ದಾರು ಒಂದು ಗೋರಿ ಮ್ಯಾಗ ಕಾಲು ಇಟ್ಟೇ ಹೋಗ್ಬೇಕು. ಈಗ ಇದು ಏಳು ಎಕರೆ ಜಾಗ ರೀ ಇದು ಟೋಟಲ್. ಈಗ ಅಲ್ಲಿ ಸ ಇದು ನೋಡ್ರಿ ನೀವು ಕೆರಿನೂ, ಕೆರಿ ಒಳಗೂ ಏನೂ ಉಳಿಸಿಲ್ರಿ ಈಗ ಧರ್ಮ.
ಇದು ಯಾರ್ಯಾರು ಮಾಡಿ ಯಾರ್ಯಾರು ಮಾಡಿರ್ಬೋದು
ಇದ್ರ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೆಸರು ಅನ್ಲಕ್ಕೇನ್ರಿ.
ಹೆಸರು ಹೆಸರು
ಇದು ಹತ್ತು ಹದಿನೈದು ವರ್ಷದಿಂದ ಮಾಡ್ಕೊತ ಬಂದಾರ. ಯಾರ್ದ ಹೇಳ್ತೀರಿ ಹೇಳ್ರಿ.
ಹ್ಞೂ ಕೊಟ್ಟು
ನಾವು ಮನವಿ ಸಿ ಎಂ ಅವ್ರಿಗೂ ಕೊಟ್ಟಿವ್ರಿ. ಸಿ ಎಂ ಅವ್ರದಿಂದ ಸಣ್ಣ ನೀರಾವರಿಗೆ ಹೋಗಿ ಭೇಟಿ ಆಗ್ರಿ ಅಂದ್ರು, ಅಲ್ಲಿ ಭೇಟಿ ಆಗಿದ್ದೀವ್ರಿ. ಅಲ್ಲಿಂದ ತಹಸೀಲ್ದಾರ್ ಸಾಹೇಬ್ರು ಬಂದು ಸರ್ವೆ ಮಾಡ್ಕೊಂಡು ಡಿ ಸಿ ಅವ್ರಿಗೆ ಕಳಿಸ್ತೀವಿ ಅಂತ ಹೇಳಿದ್ರು. ಡಿ ಸಿ ಅವ್ರ ಕಡೆಯಿಂದ ಬಂದು ಭೇಟಿ ಹಾಕಿವಿ ಅಂತ ಹೇಳಿದ್ರು. ಲೆಟರ್ ಬರ್ತಂತ ಹೇಳಿದ್ರು. ಏನು ಇಲ್ಲಿ ತನಕ ಯಾವುದೂ ಪ್ರತಿಕ್ರಿಯೆ ಕೊಟ್ಟಿಲ್ರಿ ನಮ್ಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಬಾಗೇವಾಡಿ ಅಂತ ಹೇಳ್ರಿ, ಮಷಿನ್ ಮಾಡೋದು.
ಮಸ್ಬಿನಾಳ ಗ್ರಾಮದ ಗ್ರಾಮ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡಿಕೊಂಡು ಗ್ರಾಮದ ಬಡಜನರ ಹತ್ತಿರ ಹಣವನ್ನು ಪಡೆದು ಸರ್ಕಾರಿ ಜಮೀನು, ಕೆರೆ, ಹಳ್ಳ, ಸ್ಮಶಾನ ಭೂಮಿ ಎಲ್ಲವನ್ನೂ ತಮ್ಮಪ್ಪನ ಮನೆಯ ಆಸ್ತಿಯಂತೆ ಮಾರಾಟ ಮಾಡಿ ಅವರಿಗೆ ಗ್ರಾಮ ಪಂಚಾಯಿತಿಯಿಂದ ಅವರ ಹೆಸರಲ್ಲಿ ನಿವೇಶನದ ಪಹಣಿ ಪತ್ರ ಮಾಡಿಸಿಕೊಂಡಿದ್ದಾರೆ. ಇಲ್ಲಿ ಪ್ರತಿಯೊಬ್ಬರ ಆಡಳಿತಾವಧಿಯಲ್ಲಿ ಈ ಸರ್ಕಾರಿ ಜಮೀನು, ಸ್ಮಶಾನ, ಕೆರೆ ಒತ್ತುವರಿಯಾಗಿದೆ. ಈಗ ಗ್ರಾಮದಲ್ಲಿ ಉಳಿದಿರುವುದು ಈ ಹಳ್ಳ. ಈಗ ಈ ಹಳ್ಳವನ್ನು ಒತ್ತುವರಿ ಮಾಡಲಾಗುತ್ತಿದೆ. ಮೊದಲಿಗೆ ಈ ಹಳ್ಳದಲ್ಲಿ ಯಾರ ಪರವಾನಗಿಯನ್ನು ಪಡೆಯದೆ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನು ನಿರ್ಮಿಸುವ ಮೂಲಕ ಇಡೀ ಹಳ್ಳವನ್ನು ಒತ್ತುವರಿ ಮಾಡಿಕೊಂಡು ಹಿಂದಿನವರು ಮಾಡಿಕೊಂಡು ಬಂದಿರುವ ಒತ್ತುವರಿಯಂತಹ ಗಣಂತಾರಿ ಕೆಲಸವನ್ನು ಮುಂದುವರಿಸಲು ಈಗಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ತೀರ್ಮಾನಿಸಿದ್ದಾರೆ. ಇದರ ಬಗ್ಗೆ ಸಚಿವರಿಗೆ, ಜಿಲ್ಲಾಧಿಕಾರಿಗೆ ಮತ್ತು ತಹಶೀಲ್ದಾರರಿಗೆ ಮನವಿ ಕೊಡಲಾಗಿದೆ. ಅವರು ಈ ಬಗ್ಗೆ ತನಿಖೆ ಮಾಡಿಸುತ್ತೇವೆ ಎಂದು ಹೇಳುತ್ತಾರೆ. ಹೀಗಾದರೆ ನಾವು ಸತ್ತ ಹಣವನ್ನು ಎಲ್ಲಿ ಮಣ್ಣು ಮಾಡುವುದು ಎನ್ನುತ್ತಾರೆ ಸ್ಥಳೀಯರು. ಗ್ರಾಮದಲ್ಲಿನ ಕೆರೆ ಹಳ್ಳಗಳನ್ನು ಕಾಪಾಡಿಕೊಂಡು ಕೆರೆಯಲ್ಲಿ ನೀರು ಸಂಗ್ರಹಿಸಿ ಅಂತರ್ಜಲ ಮಟ್ಟ ಹೆಚ್ಚಿಸುವಂತಹ ಕೆಲಸ ಮಾಡಬೇಕಾದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸದಸ್ಯರು ತಮ್ಮ ಕರ್ತವ್ಯವನ್ನು ಮರೆತು ಹಳ್ಳ, ಕೆರೆ, ಸ್ಮಶಾನವನ್ನು ಬಿಡದೆ ಒತ್ತುವರಿ ಮಾಡಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳು ಸಮಗ್ರ ತನಿಖೆ ಮಾಡಿಸುವ ಮೂಲಕ ಒತ್ತುವರಿಯನ್ನು ತೆರವುಗೊಳಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ಸರ್ಕಾರಿ ಜಮೀನು ಒತ್ತುವರಿಯನ್ನು ತಡೆಯಬೇಕಿದೆ.
ಏಳು ಎಕರೆ ಮ್ಯಾಗ ಗುಂಟೆ ಅದಾರ ಇಲ್ಲ ನೋಡ್ರಿ ಜಾಗ ಒಂದು ಎಕರೆ ಸತ ಇಲ್ಲ. ಹಾಂ, ನೀರು ಒಟ್ಟ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ತಮ್ಮದೇ ಕಾರ್ಬಾರ ತಮ್ಮದೇ ಇಚ್ಛೆ.
ಒಂದು ಎರಡು ಎಕರೆ ಹೊಲ ಉಳ್ದದ ಇಲ್ಲಿ. ಎರಡು ಎಕರೆ ಮಾಡ್ಯಾರ್ರಿ ಪಂಚಾಯತಿಗೆ ಪೈಕನ್ಗಾಗಿ ದುಡ್ಡು ತಿಂದ ಆರಾಮ ಅವ್ರ ಮನೆಗೆ ರೊಕ್ಕ ಒಯ್ದಾರ.
ಮತ್ತೆ ಈ ಸ್ಮಶಾನ ಬೇಕಾಗ್ತಲ್ಲ ಮಂದಿಗೆ ಇದು ಮಾಡಿದ್ರೆ.
ಅವ್ರ ಮನ್ಯಾಗ ಒಯ್ದು ಮಣ್ಣು ಕೊಡ್ಬೋದು ನೋಡ್ರಿ. ಮನುಷ್ಯರಿಗೆ ಮಣ್ಣು ಕೊಡಕ್ ಇಲ್ಲಿ ಜಾಗ ಇಲ್ಲ. ಇದು ಪಂಚಮಸಾಲಿ ಜಾತಿ ಹಿರಿಗಳ ಮಂದಿ ಎಲ್ಲಾರು ಇಲ್ಲಿ ಸಮಾಜಕ್ಕ ಸರ್ಕಾರ ಬೀಳ ಉಪಾಧ್ಯಾಯರ್ರಿ ದೇಶಪಾಂಡೆ ಇರ್ತಿದ್ರು ಅವ್ರು, ಅವ್ರ ಹೊಲ.
ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಹೂಗಾರ ಸಮಾಜದ ತಾಲೂಕು ಘಟಕದ ವತಿಯಿಂದ ಹೂಗಾರ ಸಮಾಜದ ತಾಲೂಕು ಮಟ್ಟದ ಪ್ರಥಮ ಸಮಾವೇಶ ವಿಜೃಂಭಣೆಯಿಂದ ನಡೆಯಿತು. ಈ ಸಮಾರಂಭದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸದಸ್ಯರು, ರಾಜಕೀಯ ಧುರೀಣರು, ಹೂಗಾರ ಸಮಾಜದ ಮುಖಂಡರು ಭಾಗವಹಿಸಿದ್ದರು. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಹೂಗಾರ್ ಸಮಾಜದ ತಾಲೂಕು ಘಟಕದ ವತಿಯಿಂದ ಹೂಗಾರ್ ಸಮಾಜದ ತಾಲೂಕು ಮಟ್ಟದ ಪ್ರಥಮ ಸಮಾವೇಶ ವಿಜೃಂಭಣೆಯಿಂದ ನಡೆಯಿತು. ಚಿಂಚೋಳಿಯ ಆನಂದಾಶ್ರಮದ ಶರಣಬಸವ ಶರಣರು ಹಾಗೂ ಕೆಂಬಾವಿಯ ನಾಗರಾಜ ಶಾಸ್ತ್ರಿಗಳ ಸಾನ್ನಿಧ್ಯದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಶಿವಯೋಗಪ್ಪ ನೇದಲ್ಗಿ ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿ, ಹೂಗಾರ್ ಸಮಾಜ ಹಿಂದುಳಿದ ಸಮಾಜ, ಸಂಘಟನೆಯ ಮೂಲಕ ಈ ಸಮಾಜದ ಜನರು ಜಾಗೃತರಾಗಬೇಕು ಎಂದರು.
ವೇದಿಕೆ ಹಾಜರಿದ್ದೀವಿ. ಶಾಸಕರ ಬಗ್ಗೆ ಒಂದು ಎರಡೇ ಮಾತು ಹೇಳ್ತೀನಿ, ಯಾಕೆ ಟೈಮ್ ಬಹಳ ಆಗ್ಯದ. ಶಾಸಕರು ಎಂತವ್ರಪ್ಪ ಅದ ಅದರಪ್ಪ ಅಂತಂದ್ರ, ಇವತ್ತ ಹ್ಯಾಂಗ ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವರು ಒಂದು ಅನುಭವ ಮಂಟಪ ಮಾಡಿ ಆ ಅನುಭವ ಮಂಟಪದೊಳಗ ಎಲ್ಲ ಸಮುದಾಯವನ್ನು ಕರ್ಕೊಂಡು ಏನೋ ಒಂದು ಸೇವೆ ಮಾಡ್ತಿದ್ರು. ಹಾಗೇನೆ ಇವತ್ತ ನಮ್ಮ ಶಾಸಕರು ಪಂಚಮಸಾಲಿ ಜನಾಂಗದವರಿಗೆ ಮುನ್ಸಿಪಾಲ್ಟಿ ಅಧ್ಯಕ್ಷರು ಕೊಟ್ಟರು. ಇವತ್ತ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಬಂಜಾರ ಸಮಾಜದವರು. ಹೀಗೆ ಇವತ್ತ ಜಿಲ್ಲಾ ಪಂಚಾಯತಿ ಸದಸ್ಯ ನಾನು ಇವತ್ತು ಅಧ್ಯಕ್ಷ ಆಗ್ಬೇಕಾದ್ರ ಇವತ್ತ ಶಾಸಕರ ಒಂದು ಕೊಡುಗೆ ಕೊಟ್ಟರೆ ನನಗಂತ ನಾನು ಇವತ್ತ ನಾ ಎಲ್ಲ ಕೈ ಎತ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಅಧ್ಯಕ್ಷ ಆಗ್ಬೇಕಾದ್ರ, ಒಬ್ಬ ಗಾಣಿಗ ಸಮಾಜದ ಒಬ್ಬ ಅಧ್ಯಕ್ಷ ಆಗ್ಬೇಕಾದ್ರ ನಮ್ಮ ಶಾಸಕರ ಒಂದು ಬಲ. ಅದಕ್ಕೆ ಅವರು ಎಂದೂ ಜಾತಿವಾದಿ ಮಾಡೋದಿಲ್ಲ ಅಂತ ಶಾಸಕರು ನಮ್ಗೆ ಬೇಕು. ಇನ್ನು ಅವರು ನನಗೆ ಸಾಕು, ಇನ್ನು ಮುಂದೆ ನನಗ ಎಂ ಎಲ್ ಎ ಸಾಕು, ರಾಜಕಾರಣ ಬೇಡ, ನಿಮ್ಗೆಲ್ಲರಿಗೆ ಮಾಡಿ ನಾನು ಆರಾಮ ಇರ್ತೀನಿ ಅಂತ ಹೇಳಿದ್ರು. ಆದ್ರ ಅಂತ ಶಾಸಕರಿಗೆ ನಾವು ಕಳ್ಕೊಂಡ್ರ ಈ ತಾಲೂಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರ ನಾವೊಬ್ರು ಜೀತ ಇಟ್ಕೊಂಡಿರ್ತಂದ್ರ ಅವ್ರು ಹೆಂಗ ದುಡಿತಾರೆ, ಆ ದುಡಿದ ಮೇಲೆ ಜೀತ ಸಿಗ್ತದ. ಅದಕ್ಕ ಅವರು ತಮ್ಮ ಶರೀರ ಲೆಕ್ಕ ಕೊಡಲೇನೆ ಇಂಡಿ ತಾಲೂಕಿ ಅಭಿವೃದ್ಧಿ ಅಧಿಕಾರರಾಗಿ ಹೋಗುತ್ತಿರೋ ಮೂರು ಸಾವಿರ ಕೋಟಿ ಹಣ ತಂದು ಈ ಇಂಡಿ ತಾಲೂಕು ಅಭಿವೃದ್ಧಿ ಕೆಲಸ ಮಾಡ್ಯಾರ. ಯಾಕಂದ್ರೆ ತಮಗೆಲ್ಲ ಗುರುತಿಸಿದೆ ಎಂತೆಂತ ಕೆಲಸ ಮಾಡ್ಯಾರ, ಏನ್ ಕೆಲಸ ಮಾಡ್ತಾರೆ, ಯಾಕೆ ಬೆಳವಣಿಗೆ ಹೇಳ್ಬೇಡ. ಸಾಕಷ್ಟು ಸಾರಿ ನಾವು ಫಂಕ್ಷನ್ ಹೇಳಿದೆವು. ಅಂತ ಶಾಸಕರು ಮತ್ತೊಮ್ಮೆ ನಮಗೆ ಬೇಕಂತ ಹೇಳಿ ಜೈ ಕರ್ನಾಟಕ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಮಾಜಿ ಶಾಸಕ ಡಾಕ್ಟರ್ ಸಾರ್ವಭೌಮ ಬಗಲಿ ಮಾತನಾಡಿ, ಒಡೆದು ಹೋದ ಹೂಗಾರ್ ಸಮಾಜ ಸಮಾವೇಶದ ಮೂಲಕ ಸಂಘಟಿತರಾಗುತ್ತಿರುವುದು ಶ್ಲಾಘನೀಯ ಎಂದರು.
ಒಂದು ಸಂಪರ್ಕ ಇದೆ. ಮುಂದೆ ನಾನು ವೈದ್ಯಾಧಿಕಾರಿಯಾಗಿ ಬಂದ ಬಳಿಕ ನಮ್ಮ ಆಸ್ಪತ್ರೆಯಲ್ಲಿ ಹೂಗಾರ್ ಸಾಹೇಬ್ ಒಂದು ಕಂಪೌಂಡರ್ ಆಗಿ ಬಂದರು. ಅದೊಂದು ಅದ್ಭುತ ವ್ಯಕ್ತಿ. ಅವರು ಸುಮಾರು ಕಾಲ ಇಂಡಿ ಗ್ರಾಮದ ಜನತೆಗೆ ಅಪೂರ್ವವಾದ ವೈದ್ಯಕೀಯ ಸೇವೆಯನ್ನು ಆಲ್ಮೋಸ್ಟ್ ಉಚಿತವಾಗಿ ಕೊಟ್ಟಿದ್ದಾರೆ. ಅಂತವರನ್ನು ಸಹಿತ ಇವತ್ತು ನಾವು ಇಲ್ಲಿ ಈ ಒಂದು ವೇದಿಕೆ ಮೇಲೆ ಸನ್ಮಾನ ಮಾಡಿದ್ರೆ ನಿಜಕ್ಕೂ ನನಗೆ ಬಹಳ ಸಂತೋಷ ಆಗ್ತಾ ಇತ್ತು. ಈ ರೀತಿಯಾಗಿ ಈ ಹೂಗಾರ ಸಮಾಜ ಜನಗಳು ಯಾವತ್ತೂ ಸೇವಾ ಭಾವನೆಯಿಂದ ಜನರಿಗೆ ತಮ್ಮ ಹೃದಯವನ್ನು ಕೂಡು ಕೊಡುವ ಮೂಲಕ ತಮ್ಮ ಶ್ರೇಷ್ಠತೆಯನ್ನು ಮೆರೆದಿದ್ದಾರೆ. ಅದಕ್ಕೆ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲು ನನಗೆ ಬಹಳ ಸಂತೋಷ ಆಯಿತು. ಈ ವೇದಿಕೆ ಮೇಲೆ ನಾನು ಪೂಜಾರಿ ಮಾಸ್ತರ್ ನೋಡಕತ್ತೀನಿ. ಅವ್ರ ಮೈ ನಾವು ಹೋಗಿದ್ದೇವೆ, ಆದ್ರೆ ಹೂಗಾರ ಸರ್ ಅದನ್ನು ಗೊತ್ತಿರಲಿಲ್ಲ. ನಾವು ಅರ್ಧಕ್ಕೆ ಹೋದಾಗ ಅವ್ರು ಏನು ಒಂದು ಆಧ್ಯಾತ್ಮಿಕವಾದ ಮಾರ್ಗದರ್ಶನ ನಾವು ನೀಡಿದ್ರು. ಇವೆಲ್ಲ ನೋಡಿದ್ರೆ ಈ ಸಮಾಜದವರು ನಿಜವಾಗಲೂ ಹೃದಯವಂತರು, ಎಲ್ಲರಿಗೆ ಸರಿಸಮಾನಾಗಿ ನೋಡುವಂತಹ ಸಮಾಜ. ಇಂಥ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾನು ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಈ ಸಮಾಜ ಬಹಳ ಸಣ್ಣ ಸಮಾಜ ಆಗುವುದರಿಂದ ಕೆಲವೊಂದು ಸಲ ದೊಡ್ಡ ಸಮಾಜದಿಂದ ಅವರ ಮೇಲೆ ಒಂದು ಒತ್ತಡ ಅಥವಾ ಆಗ್ತಾ ಇರ್ತದೆ. ಅಂತ ಸಮಯದಲ್ಲಿ ಈ ಒಂದು ಏನು ತಾಲೂಕಿನ ಸಂಘಟನೆಯನ್ನು ಮಾಡಿದ್ದೀರಿ, ಎಲ್ಲೆಲ್ಲಿ ನಿಮ್ಮ ಸಮಾಜ ಸಣ್ಣದಿದೆ, ಅವರ ಮೇಲೆ ಅನ್ಯಾಯ ಆಗ್ತಾ ಇದೆ, ಅದರ ವಿರುದ್ಧ ಧ್ವನಿ ಎತ್ತುವಂತಹ ಶಕ್ತಿ ನಿಮ್ಮಲ್ಲಿ ಬರಲಿ ಎಂದು ನಾನು ಆಶಿಸಿ.
ಜೆಡಿಎಸ್ ಪಕ್ಷದ ಮುಖಂಡ ಬಿಡಿ ಪಾಟೀಲ್ ಮಾತನಾಡಿ, ಹೂಗಾರ್ ಸಮಾಜ ಅತ್ಯಂತ ಚಿಕ್ಕ ಸಮಾಜ, ಸಂಘಟಿತರಾಗಿ ಈ ಸಮಾಜದ ಜನರು ಮುಖ್ಯವಾಹಿನಿಗೆ ಬರಬೇಕು ಎಂದರು.
ಇನ್ನಷ್ಟು ತಮ್ಮ ಮಕ್ಕಳನ್ನ ಶೈಕ್ಷಣಿಕವಾಗಿ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಲು ತಮ್ಮ ಮಕ್ಕಳ ಶಿಕ್ಷಣ ಕಲಿಸಬೇಕು. ಇವತ್ತು ಹಂಗ ನಮ್ಮ ಇಂಡಿ ನಗರದಲ್ಲಿ ಬಹುತೇಕವಾಗಿ ಒಂದು ಸಣ್ಣ ಸಮಾಜ, ಒಂದು ಹಡಪ ಸಮಾಜ ನೋಡಿರ್ಬೋದು. ಇವತ್ತು ನಿಮ್ ಕೈ ಇವತ್ತು ಸಣ್ಣ ಸಮಾಜದ ಕೂಡ ಒಂದು ಒಂದು ಶಾಲೆ ತೆಗೆದ್ರು, ಬ್ಯಾಂಕ್ ತೆಗೆದ್ರು, ತಮ್ಮ ಮಕ್ಕಳನ್ನ ಶಿಕ್ಷಣ ಸಂಸ್ಥೆ ತೆಗೆದ್ರು. ಮತ್ತ ಅತ್ಯಂತ ಉನ್ನತವಾಗಿ ಬೆಳೀತಕ್ಕಂತ ಆ ಸಮಾಜ ಇಲ್ಲಿ ಕೂಡ ಇವತ್ತು ಉಗಾರ ಸಮಾಜ ಕೂಡ ಪ್ರಥಮ ಬಾರಿಗೆ ಇಂಡಿ ನಗರದಲ್ಲಿ ಈ ಒಂದು ಸಮಾವೇಶ ಮಾಡಿದ್ರಿ. ಈ ಸಮಾವೇಶ ಯಶಸ್ವಿಯಾಗಲಿ. ಈ ಸಮಾವೇಶಕ್ಕೆ ಇರತಕ್ಕಂತ ಎಲ್ಲ ಪಕ್ಷದ ನಾಯಕರನ್ನ, ರಾಜಕೀಯ ಮುಖಂಡರನ್ನ ಕರೆಸಿದ್ರಿ. ಬರುವಂತ ದಿನಮಾನಗಳಲ್ಲಿ ಈ ಸಮಾಜ ಶೋಷಣೆ ಒಳಗಾಗದೆ, ಅನ್ಯಾಯಕ್ಕೆ ಒಳಗಾಗದೆ ತಾವು ಎಲ್ಲ ರೀತಿಯಿಂದ ಮುಂದೆ ಬರ್ಬೇಕಂತಕೊಂಡು ಈ ಶುಭ ಹಾರೈಸಿ ಈ ಸಮಾವೇಶ ಯಶಸ್ವಿಯಾಗಲಿ. ಬರುವಂತ ದಿನಮಾನಗಳಲ್ಲಿ ಇವತ್ತೇನು ತಾಲೂಕಾ ಮಟ್ಟದಲ್ಲಿ ಮಾಡಿದ್ರಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಈ ಸಮಾವೇಶ ಬೆಳೆದು ಸಮಾಜದ ಈ ರಾಜ್ಯಕ್ಕೆ ಮಾದರಿ ಆಗಲಿ ಅನ್ನೋ ಮೂಲಕ ಶುಭ.
ಬಿಜೆಪಿ ಪಕ್ಷದ ಇಂಡಿ ತಾಲೂಕು ಘಟಕದ ಅಧ್ಯಕ್ಷ ಕಾಸಗೋಡ್ ಬಿರಾದರ್ ಮಾತನಾಡಿ, ಹಿಂದುಳಿದ ಹೂಗಾರ ಸಮುದಾಯದ ಜನರಿಗೆ ರಾಜಕೀಯ ಪ್ರಾತಿನಿಧ್ಯ ಸಿಗಬೇಕು ಎಂದರು.
ಸಮಾಜ ಕಟ್ಟಲಿಕ್ಕೆ ತಪ್ಪಿಲ್ಲ, ಆದ್ರೆ ಸಮಾಜ ಹೇಗೆ ಕಟ್ಟಬೇಕಪ್ಪ ಅಂತ ಹೇಳಿದ್ರೆ ನಾವು ಸಮಾಜದವರು ಪ್ರತಿಯೊಬ್ಬರು ಏನದ ಬಳಿ ಎದ್ದು ಎಡ್ಸೋ ಒಂದೇನದ ನಮ್ಮ ಸಮಾಜ ಕಟ್ಟಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಯಾಕಂತ ಕೇಳಿದ್ರೆ ನಾವು ರಾಜಕೀಯ ಒಳಗೆ ಅವರ ಆಮಿಷ ಮಾಡಿ ಏನದ ಅವ್ರ ಜೊತೆಗೆ ನಾವು ಹೋಗಬಾರ್ದು. ನಮ್ಮ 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 ಶಕ್ತಿ, ನಮ್ಮ ಒಂದು ಸಂಘಟನೆ ನಾವೇನು ಮಾಡ್ಕೋತೇವಲ್ಲ, ಅವರ ಏನದ ನಮ್ಮ ತರ ಬಂದ ಏನದ ನಮ್ಮ ಸಂಘಟನೆ ಅನ್ನುವಂಥದ್ದು ಏನದ ನಮ್ಮ ಉಳಿತದ ಅನ್ನುವಂಥದ್ದು. ಆ ಸಂದರ್ಭದೊಳಗೆ ನಾವು ಸಮಾಜಗಳು ಕಟ್ಟಬೇಕು. ಹೇಗಪ್ಪ ಅಂತ ಕೇಳಿದ್ರೆ ನಮ್ಮ ನಮ್ಮ ಏನು ಬಂದ ಬಳಗದವರು, ನಮ್ಮ ನಮ್ಮ ಎಲ್ಲೆಲ್ಲಿ ನಮ್ಮ ನಮ್ಮ ನೌಕರರ, ಎಲ್ಲೆಲ್ಲಿ ನಮ್ಮ ನಮ್ಮ ಸಹ ಇವಾಗ ಇಂಥವೆಲ್ಲ ನಮ್ಮ ಸಂಘಗಳು ಅಂದ್ರೆ ಇವತ್ತು ನಾವು ಜಾತಿಗಳು ಮಾಡಬೇಕು ವಿನಃ ನಾವು ರಾಜಕೀಯ ಒಳಗೆ ಏನಾರ ಜಾತಿ ಮಾಡಬಾರ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಸಮಾಜದವರು ಯಾಕಂದ್ರೆ ಬರೇ ದೇವರಿಗೆ ಅಷ್ಟೇ ನೀವು ಹೂವ ಕಟ್ಟಂಗಿಲ್ಲ, ಇಡೀ ಏನದ ಎಲ್ಲಾ ಜಾತಿಗೆ ನೀವು ಸಂಬಳ ಜೊತೆಗೆ ಅಂದ್ರೆ ನೀವು ಅನ್ನೋದ ಕಾರ್ಯಕ್ರಮಗಳು ಮಾಡ್ತೀರಿ. ಇವತ್ತಿನ ದಿವಸ ಎಲ್ಲಾ ಜಾತಿ ಒಳಗೆ ನೀವು ಸಂಬಳ ಇರ್ಲಿಲ್ಲಪ್ಪ ಅಂತಂದ್ರೆ ಜಾತ್ರೆಗಳೇ ನಡೆಯಂಗಿಲ್ಲ. ಅಂತ ಒಂದು ಕಾರ್ಯ ಏನದ ಇವತ್ತಿನ ದಿವಸ ನೀವು ಸಂಬಳ ಮುಖಾಂತರ ಏನದ ನೀವು ಮಾಡ್ತೀರಿ ಅನ್ನುವಂಥದ್ದು. ಯಾಕಂದ್ರೆ ನೀವು ಸಣ್ಣ ಸಮಾಜದವರಲ್ಲ, ಇಡೀ ಎಲ್ಲಾ ಸಮಾಜ ಏನದ ನಿಮ್ಮನ್ನು ಮೊದಲ ಮೊದಲು ಮೊದಲು ಮಾಡಿಕೊಂಡು ಕರೆದಕರೆ ಏನದ ಕಾರ್ಯಗಳು ನಡೀತಾವ ಅನ್ನುವಂಥದ್ದು ನಾವು ಇವತ್ತಿನ ದಿವಸ ನಾವು ಹೇಳಬೇಕಾಗ್ತದೆ ಇಲ್ಲಿ. ಯಾಕಂತ ಹೇಳಿದ್ರೆ ನೀವೇ ಅಂದ ಚಂದ ನೀವು ಹೂವಿನ ಒಂದು ಸಿಂಗಾರ ಮಾಡಲಿಲ್ಲಪ್ಪ ಅಂತಂದ್ರೆ ಯಾವಾಗ ಕಾರ್ಯಕ್ರಮ ಆಗೋದಿಲ್ಲ ಅನ್ನುವಂಥ ಮಾತನ್ನು ಇವತ್ತಿನ ದಿವಸ ನಾವು ಹೇಳಬೇಕಾಗ್ತದೆ ಇಲ್ಲಿ. ಅಂತ ಸಂದರ್ಭದೊಳಗೆ ನೀವೇನಪ್ಪ ಅಂದ್ರೆ ಎಂದೋ ಮಾಡಬೇಕಾದಂತ ಈ ಒಂದು ಕಾರ್ಯ ಇವತ್ತು ನೀವು ಇಂಡಿ ತಾಲೂಕಿನೊಳಗೆ ನೀವು ಇಡೀ ಬಿಜಾಪುರ ಜಿಲ್ಲೆ ಒಳಗೆ ಅದ್ಭುತವಾದಂತಹ ಕಾರ್ಯಕ್ರಮ ಮಾಡಿ ತೋರಿಸಿರಿ ಅನ್ನೋದಕ್ಕೆ ಈ ಒಂದು ವೇದಿಕೆ ಸಾಕ್ಷಿ ಅಂತ ಹೇಳಿ ನಾನು ಹೇಳಬೇಕಾಗ್ತದ. ಆ ನಿಟ್ಟಿನೊಳಗೆ ತಾವು ಬರುವಂತ ದಿನಮಾನಗಳೊಳಗೆ ನೀವೇನು ಈಗ ಇದ್ದೀರಿ ಸಮಾಜದ ದೃಷ್ಟಿಯಿಂದ ನಮ್ಮ ಇಂಡಿ ಶಾಸಕರಿಗೆ ಏನದ ನಮ್ಮ ನಮ್ಮ ಮುತ್ತೆ ಅವ್ರದ್ದು ಏನು ಒಂದು ಗುಡಿ ಕಟ್ಟಬೇಕು, ಅವ್ರದ್ದು ಸಮಾಜ ಸಮಾಜ ಇದು ಕಟ್ಟಬೇಕಂತ ಹೇಳಿ ನೀವು ಕೊಟ್ಟಿರಿ. ನಾನು ಅವರಿಗಾದ್ರೂ ಕೂಡ ನಮ್ಮ ಇಂಡಿ ಶಾಸಕರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ, ಬೇಗ ಏನದ ಆದಷ್ಟು ಬೇಗ ಸಮುದಾಯ ಭವನವನ್ನು ಕಟ್ಟಿ ನಮ್ಮ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವು ಅದರ ಅವರಲ್ಲಿ ಆದ್ರೂ ಕೂಡ ನಾನು ನೀವೆಲ್ಲರ ಜೊತೆ ಬಂದು ನನ್ನ ನನ್ನ ಕೈಯಲ್ಲಿ ಶಕ್ತಿ ಆದ ನಮ್ಮ ಕೇಂದ್ರ ಸರ್ಕಾರದಿಂದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರ ಕಡೆಯಲ್ಲೂ ಕೂಡ ನಾನು ಅನುದಾನ ಕೊಡಿಸ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಶರಣ ಹೂಗಾರ ಮಾದಯ್ಯನವರ ಭಾವಚಿತ್ರಕ್ಕೆ ಗಣ್ಯರಿಂದ ಪೂಜೆ, ಪ್ರತಿಭಾವಂತರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಜರುಗಿತು. ಮುಖ್ಯ ಅತಿಥಿಯಾಗಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶ್ರೀಶೈಲಗೌಡ ಪಾಟೀಲ್, ಡಾಕ್ಟರ್ ಸುನೀತಾ ದೇವಾನಂದ್ ಚೌಹಾಣ್, ಇಂಡಿ ತಹಶೀಲ್ದಾರ್ ಚಿದಾನಂದ್ ಗುರುಸ್ವಾಮಿ, ಇಂಡಿ ಪುರಸಭೆ ಅಧ್ಯಕ್ಷ ಶ್ರೀಕಾಂತ್ ಕುಡುಗಿನರ್, ಇಂಡಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಶೇಖರ್ ನಾಯಕ್, ಹೂಗಾರ್ ಸಮಾಜದ ತಾಲೂಕು ಘಟಕದ ಅಧ್ಯಕ್ಷ ಸೋಮನಾಥ್ ಹೂಗಾರ್, ಗೌರವ ಅಧ್ಯಕ್ಷ ಗಂಗಾಧರ್ ಪೂಜಾರಿ, ಮುಖಂಡ ಸಿದ್ದು ಹೂಗಾರ್, ಉಪನ್ಯಾಸಕರಾಗಿ ಶಿವಾನಂದ್ ಹೂಗಾರ್ ಹಾಗೂ ಶ್ರೀಶೈಲ್ ಹೂಗಾರ್ ಭಾಗವಹಿಸಿದ್ದರು.
ಇದಲ್ಲದೆ ಈ ಸಮಾರಂಭದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸದಸ್ಯರು, ರಾಜಕೀಯ ಧುರೀಣರು, ಹೂಗಾರ್ ಸಮಾಜದ ಮುಖಂಡರು ಭಾಗವಹಿಸಿದ್ದರು. ಇದಕ್ಕೂ ಮುನ್ನ ಪಟ್ಟಣದ ಆರಾಧ್ಯ ದೇವ ಶ್ರೀ ಶಾಂತೇಶ್ವರ ದೇವಸ್ಥಾನದಿಂದ ಪೊಲೀಸ್ ಪರೇಡ್ ಮೈದಾನದವರೆಗೆ ಸಾವಿರದ ಒಂದು ಪೂರ್ಣ ಕುಂಭಮೇಳ ಸಕಲ ವಾದ್ಯ ಮೇಳದೊಂದಿಗೆ ಮಹಾಶರಣ ಹೂಗಾರ ಮಾದಯ್ಯನವರ ಭಾವಚಿತ್ರದ ಭವ್ಯ ಮೆರವಣಿಗೆ ವಿಜೃಂಭಣೆಯಿಂದ ಜರುಗಿತು. ಧಾರವಾಡದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವ ವಿಶ್ವನಾಥನ್ ದೇಶ ಕಾಯುವ ಸೈನಿಕರನ್ನು ರೇಪಿಸ್ಟ್ಗಳು ಎನ್ನುವುದರ ಮೂಲಕ ವಿಕೃತ ಮೆರೆದಿದ್ದಾರೆ. ಇದನ್ನು ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನವರು ನಗರದ ಗಾಂಧಿ ವೃತ್ತದಲ್ಲಿ ಆತನ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ.
ಧಾರವಾಡದ ಸುವರ್ಣ ಮಹೋತ್ಸವ ಭವನದಲ್ಲಿ ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಸಾಹಿತ್ಯ ಸಂಭ್ರಮ ಎನ್ನುವ ಹೆಸರಿನ ಕಾರ್ಯಕ್ರಮದಲ್ಲಿ ನಾಗರಿಕತೆ ಮತ್ತು ರಾಷ್ಟ್ರೀಯತೆ ಎಂಬ ಗೋಷ್ಠಿಯಲ್ಲಿ ಸಾಹಿತಿ ಡಾಕ್ಟರ್ ಶಿವ ವಿಶ್ವನಾಥನ್ ದೇಶ ಕಾಯುವ ಸೈನಿಕರನ್ನು ರೇಪಿಸ್ಟ್ಗಳು ಎನ್ನುವುದರ ಮೂಲಕ ವಿಕೃತಿ ಮೆರೆದಿದ್ದಾರೆ. ಎಲ್ಲದಕ್ಕೂ ಮಿಗಿಲಾಗಿದ್ದು ದೇಶ ಸರ್ವಸ್ವವನ್ನು ದೇಶಕ್ಕೆ ಸಮಾಜಕ್ಕೆ ಅರ್ಪಿಸುವ ಯೋಧರ ಬಗ್ಗೆ ಈ ರೀತಿ ಹೇಳಿಕೆ ನೀಡಿರುವುದು ತೀವ್ರ ಖಂಡನೀಯ. ದೇಶದ ಜನರ ಭಾವನೆಗೆ ಧಕ್ಕೆ ತರುವ ಕೆಲಸ, ದೇಶದ ಜನರಲ್ಲಿ ಅಶಾಂತಿ ಹುಟ್ಟಿಸುವ, ದಿಕ್ಕು ತಪ್ಪಿಸುವ ಪ್ರಯತ್ನ ನಡೆಸಿದ ಡಾಕ್ಟರ್ ಶಿವ ವಿಶ್ವನಾಥ್ ವಿರುದ್ಧ ದೇಶದ್ರೋಹಿ ಕಾನೂನಡಿಯಲ್ಲಿ ಗಂಭೀರ ಕ್ರಮ ಜರುಗಿಸಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನವರು ನಗರದ ಗಾಂಧಿ ವೃತ್ತದಲ್ಲಿ ಆತನ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ ತೋರಿಸಿದರು.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಇವತ್ತಿನ ದಿವಸ ಏನ್ ಇವತ್ತಿನ ದಿವಸ ಈ ಒಂದು ದೇಶದ್ರೋಹಿಯ ಭಾವಚಿತ್ರವನ್ನು ಸುಟ್ಟಾಕಿದೆ. ನಿನ್ನೆ ನಡೆದಂತ ಧಾರವಾಡದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಒಬ್ಬ ಚಿಂತಕ ಅನ್ಸ್ಕೊಂಡಂತವನು ಶಿವ ವಿಶ್ವನಾಥ ಅನ್ನುವಂತ ದೇಶದ್ರೋಹಿ ಈ ನಾಡಿನ ಈ ರಾಷ್ಟ್ರವನ್ನ ರಕ್ಷಣೆ ಮಾಡುವಂತ ಸೈನಿಕರ ಬಗ್ಗೆ ಬಹಳ ಅಪಮಾನಕಾರಿಯಾಗಿ ಮಾತನಾಡಿದ್ದಾನೆ. ಏನಂತಂದ್ರೆ ಈ ದೇಶದ ಸೈನಿಕರನ್ನ ರೇಪಿಸ್ಟ್ಗಳಿಗೆ ಹೋಲಿಕೆ ಮಾಡಿ ಈ ದೇಶದ ಸೈನಿಕರನ್ನ ಅದೇ ರೀತಿಯಾಗಿ ಈ ದೇಶದ ಜನತೆಯನ್ನು ಕೂಡ ಅವಮಾನ ಮಾಡಿದ್ದಾನೆ. ಅದಕ್ಕೋಸ್ಕರ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಆ ಒಂದು ದೇಶದ್ರೋಹಿ ಆ ದೇಶದ್ರೋಹಿಗೆ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಿಕೊಂಡು ಅವನಿಗೆ ತಕ್ಕ ಶಾಸ್ತಿ ತಕ್ಕ ಶಿಕ್ಷೆಯನ್ನು ಕೊಡಬೇಕಂತ ಈ ಮೂಲಕ ಎಲ್ಲ ಸರ್ಕಾರಕ್ಕೆ ಇವತ್ತಿನ ದಿವಸ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸ್ತದೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು ಈ ಒಂದು ಯೌವನದ ವಯಸ್ಸಿನಲ್ಲಿ ಈ ದೇಶದ ಸೈನಿಕರು ಈ ಒಂದು ಯೌವನದ ಸುಖವನ್ನು ಅನುಭವಿಸುವುದನ್ನು ಬಿಟ್ಟು ಈ ದೇಶದ ರಕ್ಷಣೆಗೋಸ್ಕರ ಕಂಕಣಬದ್ಧರಾಗಿ ಚಳಿ ಅನ್ನದೆ ಮಳೆ ಅನ್ನದೆ ನಮಗೋಸ್ಕರ ಇವತ್ತಿನ ದಿವಸ ದೇಶದಲ್ಲಿ ಹೋರಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ದೇಶದ ಸೈನಿಕರಿಗೆ ಬಹಳ ಅಪಮಾನವನ್ನು ಮಾಡಿದ್ದಾರೆ. ಈ ನಾಡದ್ರೋಹಿ ದೇಶದ್ರೋಹಿಯನ್ನ ಬಹಳ ಒಂದು ದೊಡ್ಡ ಶಿಕ್ಷೆಯನ್ನು ಕೊಡಬೇಕು ಈ ಮೂಲಕ ಕೇಳ್ಕೊಳ್ಳ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ದೇಶದ ದೇಶ ಸೈನಿಕರಾದ ನಮ್ಮ ಗಡಿಕಾಯ ಸೈನಿಕರು ಅವರ ವಿರುದ್ಧ ಹೇಳಿಕೆಯನ್ನು ಕೊಟ್ಟ ಆ ಚಿ ನಾಯಿ ನನ್ನ ಮಗನಿಗೆ ಅವನಿಗೆ ಸರ್ಕಾರ ಯಾವತ್ತು ಸರ್ಕಾರ ಯಾವತ್ತೂ ಈ ದೇಶದಲ್ಲಿ ಇಟ್ಕೋಬಾರ್ದು. ಯಾಕೆಂದ್ರೆ ಅವರು ಹಗಲು ಇರುಳು ಅನ್ನೋದೇ ದೇಶದ ಸೈನಿಕರು ತಮ್ಮ ಪ್ರಾಣವನ್ನು ಮಡಿಕಿಟ್ಟು ಅಂದ್ರೆ ಅವರು ಎಲ್ಲ ಕಾಪಾಡ್ತಾರೆ ಅಂದ್ರೆ ನಾವು ಇಲ್ಲಿ ಇಲ್ಲಿ ಸರಿಯಾಗಿದ್ದೀವಿ ಅಂತ ಅಂತ ವಿರುದ್ಧನೇ ಅವರು ರೇಪಿಸ್ಟ್ ಅಂತ ಹೇಳ್ತಿದ್ದಾನೆ. ಆಗ ನಾಚಿಕೆ ಬರ್ಬೇಕು ಅವನಿಗೆ. ಇಲ್ಲ, ಈ ಸ್ಟ್ರೈಕ್ ಮಾಡೋ ಕಾರಣ ಏನಂದ್ರೆ ಅವನಿಗೆ ಪ್ರಸ್ತುತ ಸರ್ಕಾರದವರು ಜೈಲ್ ಶಿಕ್ಷೆ ವಿಧಿಸಬೇಕು. ಹಾಗಾಗಿ ಶಿಕ್ಷೆ ವಿಧಿಸಲ ಆಗಲಿಲ್ಲ ಅಂದ್ರೆ ಮುಂದೊಂದಿನ ದೊಡ್ಡ ಪ್ರತಿಭಟನೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ತಾಳೀಕೋಟೆ ಅಂಗನವಾಡಿ ಕಾರ್ಯಕರ್ತೆ ನೀಲಮ್ಮ ಪಾಟೀಲ್ ಉರ್ಫ್ ಬೋರಾವತ್ ಇವಳ ಅವ್ಯವಹಾರ ದೌರ್ಜನ್ಯ ಮಿತಿ ಮೀರಿದು ಈ ಬಾರಿ ವಂಚಕಿಯಾಗಿದ್ದಾಳೆ. ಅವಳ ಕುರಿತು ಸಮಗ್ರ ತನಿಖೆ ಮಾಡಿ ಕೆಲಸದಿಂದ ವಜಾ ಮಾಡಿ ಅಂಗನವಾಡಿಗಳನ್ನು ಉಳಿಸಿ ಎಂದು ದಲಿತಪರ ಸಂಘಟನೆಗಳು ಮತ್ತು ವಿವಿಧ ಅಭಿವೃದ್ಧಿಪರ ಸಂಗಟನೆಗಳು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಮುದ್ದೇಬಿಹಾಳ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಧಿಕಾರಿಗಳು ಯಾರು ಇರಬೇಕು, ಯಾರು ಇರಬಾರದು, ಕಚೇರಿಯ ಸಿಬ್ಬಂದಿಗಳು ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದನ್ನು ಇಲ್ಲಿನ ಸಾಮಾನ್ಯ ಅಂಗನವಾಡಿ ಕಾರ್ಯಕರ್ತೆಯೊಬ್ಬಳು ನಿಯಂತ್ರಿಸುತ್ತಾಳೆ. ಇಲ್ಲಿಗೆ ಬರುವ ಆಹಾರ ಧಾನ್ಯಗಳನ್ನು ತನ್ನ ಮನೆಗೆ ನೇರವಾಗಿ ಸಾಗಿಸುತ್ತಾಳೆ. ಕೆಲವರಿಂದ ಹಣ ಪಡೆದು ನೌಕರಿ ಕೊಡಿಸುವುದಾಗಿ ಹೇಳಿರುತ್ತಾಳೆ. ಆದ್ದರಿಂದ ಅವಳ ಬಗ್ಗೆ ಸಮಗ್ರ ತನಿಖೆ ಮಾಡಿ ಅವಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ದಲಿತ ಪರ ಸಂಘಟನೆಗಳು ಮತ್ತು ವಿವಿಧ ಅಭಿವೃದ್ಧಿಪರ ಸಂಘಟನೆಗಳು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಅಂತಂದ್ರ ಒಂದ್ ಕೆಲವು ಮುಗ್ಧ ಅಂಗನವಾಡಿ ಕೇಂದ್ರಗಳ ಬಾಡಿಗೆ ದುಡ್ಡು ಕೊಡ್ಬೇಕು, ಅವ್ರಿಗೆ ನೇರವಾಗಿ ಹಣ ಅವ್ರ ಕಾರ್ಯಕರ್ತೆಗೆ ಜಮಾ ಆಗೋದು ಖಾತೆ ತನ್ನ ಖಾತೆಗಳನ್ನ ತಮ್ಮ ಮಕ್ಕಳದು, ತಮ್ಮ ಗಂಡಂದಿರದು, ಒಟ್ಟು ತಮ್ಮ ಕುಟುಂಬ ಸದಸ್ಯರ ಖಾತೆ ನಂಬರ್, ಬ್ಯಾಂಕಿನ ಖಾತೆಗಳ ನಂಬರ್ಗಳನ್ನು ಕೊಟ್ಟು ಬಾಡಿಗೆ ದುಡ್ಡುಗಳನ್ನು ನೇರವಾಗಿ ಕೊಳ್ಳೆ ಹೊಡಿತಾ ಇದ್ದಾರೆ. ಅದಕ್ಕಾಗಿ ಆ ಮುಗ್ಧ ಅಂಗನವಾಡಿಗರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು ಮತ್ತು ದಕ್ಷ ಪ್ರಾಮಾಣಿಕ ಅಧಿಕಾರಿ ಆಗಿರ್ತಂತ ನಿರ್ಮಲ್ ಸುರ್ಪುರವನ್ನು ಯಥಾಸ್ಥಿತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇದು ನಮ್ಮ ದಲಿತ ಪರವಾಗಿ ಕಳಕಳಿಯಿಂದ ಇದು ಈಗ ಎಲ್ಲ ಲೀಗಲಿ ನಾವು ಅವು ಏನು ಭ್ರಷ್ಟಾಚಾರ ನೀಲಮ್ಮ ಬೋರಾವತ್ ಏನು ಭ್ರಷ್ಟಾಚಾರ ಮಾಡಿರ್ತಕ್ಕಂತ ಒಂದು ಅಂಕಿ ಸಮೇತ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮುಡ್ಸಕ್ ಬಂದೀವಿ. ಏನ್ರಿ, ನಮ್ಮ ಹೆಸರು ರಾಮು ತಂಬೂರಿ ಅಂತ ಹೇಳ್ರಿ. ಅಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ನೀಲಮ್ಮ ಬೋರಾವತ್ ಪಾಟೀಲ್ ಇವರ ದಬ್ಬಾಳಿಕೆ ಮಿತಿ ಮೀರಿ ಹೋಗಿದೆ. ಅಂಗನವಾಡಿ ಖಾತೆಗಳನ್ನು ನಿಂದಿಸೋದು, ಆ ಒಂದು ತಾಯಿ ಸಮನಾಗಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತ ಈ ಒಂದು ನಿವೃತ್ತಿ ಅಂಚಿನಲ್ಲಿ ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಇವತ್ತಿನ ಮಿತಿಗೆ ಅವರು ಹೆಂಗಂತಂದ್ರೆ ಅವಾಚ್ಯ ಶಬ್ದಗಳನ್ನ ನಿಂದಿಸಿ ಇವತ್ತ ಅವ್ರನ್ನ ಕಣ್ಣೀರಿನ ಕೋಪದಲ್ಲಿ ತಳ್ಳಿದ್ದಾರೆ. ಅದಕ್ಕೆ ನೀಲಮ್ಮ ಪಾಟೀಲ್ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳ ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಮ್ಯಾಗ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಆ ಮುಗ್ಧ ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಹೇಳಿ ನನ್ನ ಮನವಿ.
ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ ಉಂಟಾಗಿ ಒಂದು ಆಟೋಮೊಬೈಲ್ ಶಾಪ್ ಮತ್ತು ಒಂದು ಕುಷನ್ ವರ್ಕ್ ಶಾಪ್ ಸುಟ್ಟು ಲಕ್ಷಾಂತರ ವಸ್ತುಗಳು ಬೆಂಕಿಗಾಹುತಿಯಾದ ಘಟನೆ ನಡೆದಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ ಉಂಟಾಗಿ ಒಂದು ಆಟೋಮೊಬೈಲ್ ಶಾಪ್ ಹಾಗೂ ಒಂದು ಕುಷನ್ ವರ್ಕ್ ಶಾಪ್ ಸುಟ್ಟು ಲಕ್ಷಾಂತರ ವಸ್ತುಗಳು ಬೆಂಕಿಗಾಹುತಿಯಾದ ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಘಟನೆ ನಡೆದಿದ್ದು, ದಯಾನಂದ್ ಪಾಟೀಲ್ ಎಂಬುವರಿಗೆ ಸೇರಿದ ಆಟೋಮೊಬೈಲ್ ಶಾಪ್ ಮತ್ತು ಶಿವು ಶಿಂದೆ ಎಂಬುವರಿಗೆ ಸೇರಿದ ಕುಷನ್ ವರ್ಕ್ ಶಾಪ್ ಕೂಡ ಬೆಂಕಿಗಾಹುತಿಯಾಗಿ ಲಕ್ಷಾಂತರ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಹೋಗಿವೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿಯನ್ನು ನಂದಿಸಿದ್ದಾರೆ. ಈ ಕುರಿತು ಇಂಡಿ ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ದಾಖಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸರ್ಕಾರಿ ಜಾಗವನ್ನು ಖಾಸಗಿಯವರಿಗೆ ಪರಭಾರೆ, ಅಧಿಕಾರಿಗಳು ಹಾಗೂ ಸದಸ್ಯರು ತಮ್ಮ ಕರ್ತವ್ಯವನ್ನು ಮರೆತು ಹಳ್ಳ, ಕೆರೆ, ಸ್ಮಶಾನವನ್ನು ಬಿಡದೆ ಒತ್ತುವರಿ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಹೂಗಾರ ಸಮಾಜದ ತಾಲೂಕು ಮಟ್ಟದ ಪ್ರಥಮ ಸಮಾವೇಶ. ನಗರದ ಗಾಂಧಿ ವೃತ್ತದಲ್ಲಿ ABVPಯಿಂದ ಪ್ರತಿಭಟನೆ. ಯೋಧರ ವಿರುದ್ಧ ಮಾತನಾಡಿದಾನೆಂದು ಅವನ ಭಾವಚಿತ್ರವನ್ನು ಸುಟ್ಟು ಪ್ರತಿಭಟನೆ. ತಾಳೀಕೋಟೆ ಅಂಗನವಾಡಿ ಕಾರ್ಯಕರ್ತೆ ನೀಲಮ್ಮ ಪಾಟೀಲ್ ಉರ್ಫ್ ಬೋರಾವತಿ ಇವಳ ಅವ್ಯವಹಾರ ದೌರ್ಜನ್ಯ ಮಿತಿ ಮೀರಿದ್ದು ಅವಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ದಲಿತ ಪರ ಸಂಘಟನೆಗಳು ಮತ್ತು ವಿವಿಧ ಅಭಿವೃದ್ಧಿ ಸಂಘಟನೆಗಳು ಜಿಲ್ಲಾಧಿಕಾರಿಗೆ ಮನವಿ. ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ, ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಭಸ್ಮ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಘಟನೆ.
ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.